ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್, ನಾನು ನಿಮ್ಮ ಪ್ರಿಯ. ಉನ್ನತ ಅಂಕ ಪಡೆದಂತಹ ಭೋವಿ ವಡ್ಡರ ಸಮಾಜದ ವಿದ್ಯಾರ್ಥಿಗಳಿಗೆ ಸನ್ಮಾನ. ಬೀದರ್ ಜಿಲ್ಲೆಯ ಭೋವಿ ವಡ್ಡರ ಸಮಾಜದ ವಿದ್ಯಾರ್ಥಿಗಳು 2024-25ನೇ ಸಾಲಿನ ವಾರ್ಷಿಕ ಪರೀಕ್ಷೆಯಲ್ಲಿ ಉತ್ತಮ ಸಾಧನೆಗೈದ ಪ್ರಯುಕ್ತ ಪಲ್ಲವಿ ತಂದೆ ವೆಂಕಟ್ರಾಮ್ಗೆ 95% ಶೇಕಡವಾರುಗಳಿಂದ ಪಾಸಾಗಿದ್ದು, ಇನ್ನುಳಿದ ವಿದ್ಯಾರ್ಥಿಗಳು ವಿಶಾಲ್ ತಂದೆ ಜಗನ್ನಾಥ್ ರಾಮ್ ಬೀದರ್, ಅರುಣ್ ತಂದೆ ಅಶೋಕ್ ಕಾಸ್ಲೆ ಬೀದರ್, ಅಂಜಲಿ ತಂದೆ ಗೋವಿಂದ ಸೂರ್ಯವಂಶಿ ಭಾಲ್ಕಿ, ಸಾವಿತ್ರಿ ತಂದೆ ತುಕಾರಾಮ್ ಬೀದರ್ ಅವರನ್ನ ಸಮಾಜದ ಬಾಂಧವರು ಹಾಗೂ ಬೀದರ್ ಜಿಲ್ಲಾ ಭೋವಿ ವಡ್ಡರ ಸಮಾಜದ ಜಿಲ್ಲಾಧ್ಯಕ್ಷರಾದಂತಹ ಸಂತೋಷ್ ಯಣ್ಕೂರಿ ಅವರು ಎಲ್ಲ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿದರು ಮತ್ತು ಮುಂದೆ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಕಾಲಿಡಲು ಹೊರಟ ವಿದ್ಯಾರ್ಥಿಗಳಿಗೆ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಸನ್ಮಾನ್ಯ ಕಾರ್ಯಕ್ರಮದ ಜೊತೆಗೂಡಿದ ಮಾರುತಿ ಎಣ್ಕುರೆ, ಭಗತ್ ಸಿಂಧೆ, ಅಂಕುಶ್ ಶಿವರಾಜ್ ರಾಮ್ಲೆ ಹಾಗೂ ವಿದ್ಯಾರ್ಥಿಗಳ ಸಂಬಂಧಿಕರು ಇನ್ನಿತರರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ಇದಾಗಿತ್ತು ಹೊತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
24-25ನೇ ಸಾಲಿನ PUC result ಬಂದಿತ್ತು ನಿನ್ನಿನ ದಿವಸ. ಇಂದು ಬೀದರ್ ಜಿಲ್ಲೆಯಲ್ಲಿ ನಮ್ಮ ಭೋವಿ ವಡ್ಡರ ಸಮಾಜದ ವತಿಯಿಂದ ಸಿದ್ಧಾರ್ಥ ಕಾಲೇಜು ಮತ್ತು ಭಾಲ್ಕಿನಲ್ಲಿ ಕಾಲೇಜಿನಲ್ಲಿ ಆರ್ಟ್ಸ್ ಮತ್ತು ಸೈನ್ಸ್ ಮಾಡಿದಂಥ ವಿದ್ಯಾರ್ಥಿಗಳಿಗೆ ಇಂದು ಬೀದರ್ನಲ್ಲಿ ಭೋವಿ ವಡ್ಡರ ಸಮಾಜ ಸಂಘ ವತಿಯಿಂದ ಬೀದರ್ ನಗರದಲ್ಲಿ ಸನ್ಮಾನ ಮಾಡಲಾಯಿತು. ಈ ಮುಂದಿನ ದಿನಗಳಲ್ಲಿ ಈ ವಿದ್ಯಾರ್ಥಿಗಳು PUCಯಲ್ಲಿ ಅತ್ಯುತ್ತಮ ರ್ಯಾಂಕ್ ಪಡೆದು ನಮ್ಮ ಸಮಾಜದ ಹೆಮ್ಮೆ, ಸಮಾಜ ಹೆಸರನ್ನು ಮುಂದೆ ಒಯ್ಯಬೇಕು ಮತ್ತು ಮುಂದೆ ಬರುವಂಥ ದಿನಗಳಲ್ಲಿ ಡಿಗ್ರಿ ಮತ್ತು ಅನೇಕ ಪದವಿ ಪೂರ್ವ ಶಿಕ್ಷಣ ಪಡೆದು ದೊಡ್ಡ ಹುದ್ದೆಯನ್ನು ಅಲಂಕರಿಸಿ ಸಮಾಜವನ್ನು ಉತ್ತಮ ರೀತಿಯಿಂದ ನಡೆಸ್ಕೊಂಡು ಹೋಗಬೇಕು ಹಾಗೂ ದೊಡ್ಡ ಅಧಿಕಾರಿಗಳಾಗಿ ಸಮಾಜ ಸೇವೆ ನಿರ್ವಹಿಸಬೇಕಂತೇಳಿ. ನನ್ನ ಹೆಸರು ಸಂತೋಷ್ ಶಂಕರ, ಜಿಲ್ಲಾಧ್ಯಕ್ಷ, ಭೋವಿ ವಡ್ಡರ ಸಮಾಜ.